Hi, hello, welcome to Tejaswini Umesh YouTube channel. ಇವತ್ತು ಏನು ಟಾಪಿಕಪ್ಪ ಅಂತ ಹೇಳಿದ್ರೆ, ಫೇಸ್ ಶೈನಿಂಗ್ ಆಗೋದನ್ನ ನಾನು ನಿಮಗೆ ತೋರಿಸ್ತೀನಿ. ಯಾಕೆ ಈ ಟಾಪಿಕ್ ಅಂತ ಹೇಳಿದರೆ, ಆಲ್ಮೋಸ್ಟ್ ನಾನು ಒನ್ ಮಂತಿಂದ ಯೂಸ್ ಮಾಡ್ತಾಯಿದ್ದೀನಿ. ನನಗೆ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ. ಅದಕ್ಕೋಸ್ಕರ ನಾನು ನಿಮಗೆ ಪ್ರೆಸೆಂಟ್ ಮಾಡ್ತಾಯಿದ್ದೀನಿ. ತುಂಬ ಜನಕ್ಕೆ ಅನಿಸ್ತಾ ಇದೆ ನಾನು ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂತ. ಅದಕ್ಕೋಸ್ಕರ ಈಗ ಫಂಕ್ಷನ್ಗೆ ಹೋಗಬೇಕಾಗತ್ತೆ, ಫಂಕ್ಷನ್ ವೇರ್ ಆದರೂ ನೀವು ಯೂಸ್ ಮಾಡ್ಬೋದು. ಇಲ್ಲ ಇಮಿಡಿಯೇಟ್ಲಿ ನಾನು ಆಚೆ ಹೋಗ್ಬೇಕು ಅನಿಸ್ತಾ ಇರುತ್ತೆ, ಆವಾಗಲೂ ಬೇಕಾದರೂ ನೀವು ಯೂಸ್ ಮಾಡ್ಬೋದು. ಅಂದರೆ ಒಂದು ದಿನಕ್ಕೆ ಎರಡು ಟೈಮ್ ನೀವು ಯೂಸ್ ಮಾಡಿದ್ರೆ ಆದಷ್ಟು ಬೇಗ ನಿಮಗೆ ಬೆಸ್ಟ್ ರಿಸಲ್ಟ್ ಕೂಡ ಸಿಗುತ್ತೆ. ಇದು ಆಚೆಗಡೆಯಿಂದ ತರೋಂಥದ್ದು ಏನಿರಲ್ಲ, ಆಲ್ಮೋಸ್ಟ್ ಮನೆಯಲ್ಲಿರೋ ಐಟಮಲ್ಲೇ ನಾನು ತುಂಬ ರಿಸಲ್ಟ್ ತಗೊಂಡಿದ್ದೀನಿ. ನಿಮಗೂ ಕೂಡ ನಾನು ಅದೇ ಪ್ರೆಸೆಂಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ಏನು ಬೇಕಂತ ನಾನು ನಿಮಗೆ ಇವಾಗ ಹೇಳ್ತೀನಿ. ಕಟ್ ಮೊಸರು, ಅರಿಶಿನ, ಕಡಲೆ ಹಸಿಟ್ಟು ಮತ್ತು ಅಕ್ಕಿ ಹಸಿಟ್ಟು ಮತ್ತು ಹನಿ ಬೇಕು ಇದಕ್ಕೆ. ಇಷ್ಟೇ ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು. ಇದಕ್ಕೆ ಏನು ಯಾವ ಥರ ಯೂಸ್ ಮಾಡೋದಂತ ನಾನು ನಿಮಗೆ ಹೇಳ್ತೀನಿ, ಯಾವ ಥರ ಮಿಕ್ಸ್ ಮಾಡೋದಂತ ನಾನು ನಿಮ್ಗೆ ಇವಾಗ ಹೇಳ್ತೀನಿ. ಏನಿಲ್ಲ, ಒಂದು ಬೌಲ್ ಮತ್ತೆ ತೊಗೊಂಡ್ರೆ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಇಷ್ಟೇ ಸಾಕು, ಒಂದು ಟೈಮ್ಗೆ ಆಗೋಷ್ಟು, ಒಂದು ಟೈಮ್ಗೆ ಆಗೋಷ್ಟು ಹಾಕ್ಕೊಂಡ್ರೆ ಸಾಕು. ಯಾಕಂದರೆ ಇದು ನೀವು ಜಾಸ್ತಿ ಕೂಡ ಅದನ್ನು ಮಡ್ಗೋಕ್ಕಾಗಲ್ಲ. ಸ್ವಲ್ಪ ಕಡಲೆ ಹಸಿಟ್ಟಾಯಿತು, ಸ್ವಲ್ಪ ಅಕ್ಕಿ ಹಸಿಟ್ಟಾಯಿತು, ಒಂದು ಸ್ವಲ್ಪನೇ ಮೊಸರು ಹಾಕ್ಕೊಂಡು ಅದಕ್ಕೊಂದು ಚೂರು ಚಿಟಕಿ ಹನಿ ಹಾಕ್ಕೊಂಡ್ರೆ ಅಷ್ಟು ಮುಖ ತುಂಬಾ ಶೈನಿಂಗ್ ಬರುತ್ತೆ. ಇದನ್ನು ಇಷ್ಟು ಹಾಕ್ಕೊಂಡು ಇದನ್ನು ಫುಲ್ಲು ಈ ಥರ ಮಿಕ್ಸ್ ಮಾಡ್ಕೊಳ್ಳೋದು. ಇದಕ್ಕೆ ಇದು ಸ್ವಲ್ಪ ಗಟ್ಟಿ ಆಯ್ತಾ ಇದೆ ಅಂದರೆ ಆಲ್ಮೋಸ್ಟ್ ನೀವು ಮೊಸರನ್ನೇ ಜಾಸ್ತಿ ಯೂಸ್ ಮಾಡಿಕೊಂಡ್ರೆ ಮುಖದಲ್ಲಿ ಇಲ್ದಿರೋ ಪಿಂಪಲ್ಸ್ ಎಲ್ಲ ಕೂಡ ರಿಮೂವ್ ಆಗುತ್ತೆ. ಇದಕ್ಕೆ ಸ್ವಲ್ಪ ಇನ್ನೂ ಗಟ್ಟಿ ಆಯ್ತು ಅನ್ಸಿದ್ರೆ ಆಲ್ಮೋಸ್ಟು ಹನಿನೂ ಕೂಡ ನೀವು ಯೂಸ್ ಮಾಡ್ಬೋದು. ಹನಿನೂ ಕೂಡ ಮುಖ ಫುಲ್ಲು ಶೈನಿಂಗ್ನ ತಂದುಕೊಡುತ್ತೆ. ಇಷ್ಟಿದ್ರೆ ಹದ ಇಷ್ಟಿದ್ರೆ ಸಾಕಾಗುತ್ತೆ ನಿಮಗೆ. ಇದು ಜಸ್ಟ್ ಒನ್ ಟೈಮ್ಗೆ ಆಗುವಷ್ಟಷ್ಟೇ ಹಚ್ಬೇಕಾಗುತ್ತೆ. ಇದು ಯಾವ ಥರ, ನಾನು ಆಲ್ರೆಡಿ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ, ಫೇಸ್ ವಾಶ್ ಮಾಡ್ಕೊಂಡು ನಿಂತ್ಕೊಂಡಿದ್ದೀನಿ. ಮತ್ತೆ ಫೇಸ್ ವಾಶ್ ಮಾಡೋಕ್ಕಾಗಲ್ಲ, ಇನ್ನು ಸ್ಕಿಪ್ ಆದರೆ ತುಂಬ ಕಷ್ಟ ಆಗುತ್ತೆ ವೀಡಿಯೋಗೆ ಅಂತ. ಇನ್ನು ನಾನು ಇದನ್ನು ಫೇಸ್ಗೆ ಹಚ್ತೀನಿ. ಆಲ್ಮೋಸ್ಟ್ ನೀವು ಕಣ್ಣು ಹತ್ರ ಬಿಟ್ಟು ಕಣ್ಣು ಕೆಳಗಡೆ ಮತ್ತು ಹಣೆ ಹತ್ರ, ಕಣ್ಣು ಮೇಲ್ಗಡೆ ಎಲ್ಲ ನೀವು ಹಚ್ಬೋದು. ಅಂದರೆ ಕಣ್ಣು ಬಿಟ್ಟು ಆಲ್ಮೋಸ್ಟ್ ಎಲ್ಲ ಇದಕ್ಕೂ ನೀವು ಹಚ್ಚಕ್ಕೆ ಹೋಗ್ಬೋದು. ತುಟಿ ಹತ್ರ ನೀವು ಈ ಥರ ಎಲ್ಲ ಹಚ್ಕೊಂಡು ಫುಲ್ಲು ಫೇಸ್ ನಿಮ್ಗೆ ಎಲ್ಲಿ ಬೇಕಾಗತ್ತೋ ಅಲ್ಲೆಲ್ಲ ಫುಲ್ಲು ಸ್ಕ್ರಬ್ ಮಾಡಿ ಸ್ಕ್ರಬ್ ಮಾಡಿ ಈ ಥರ ಫುಲ್ ಮಾಡಿಬಿಟ್ಟು ಆ ಮೂಗತ್ರ ಜಾಸ್ತಿ ನಿಮಗೆ ವೈಟ್ ಹೆಡ್ಸ್ ಇದ್ದರೆ ವೈಟ್ ಹೆಡ್ಸ್ ಕೂಡ ನಿಮ್ಗೆ ಆಲ್ಮೋಸ್ಟ್ ರಿಮೂವ್ ಆಗುತ್ತೆ. ಮತ್ತು ಅಲ್ಲಿ ತುಂಬ ಜನಕ್ಕೆ ಪಿಂಪಲ್ಸ್ ಮಾರ್ಕ್ ಉಳ್ಕೊಳ್ಳುತ್ತೆ. ಅದು ನನಗೆ ತುಂಬಾ ಇತ್ತು ಪಿಂಪಲ್ಸ್ ಮಾರ್ಕು. ಅದು ನಿಮ್ಗೆ ಫೋಟೋನೂ ಬೇಕಾದ್ರೆ ನಾನು ನಿಮ್ಗೆ ಹೇಳ್ತೀನಿ. ಅದು ತುಂಬ ಪಿಂಪಲ್ಸ್ ಮಾರ್ಕೆಲ್ಲ ನನಗೆ ಎಷ್ಟೋ ಆಲ್ಮೋಸ್ಟ್ ಕಮ್ಮಿನೇ ಕೂಡ ಆಗಿದೆ. ಇದು ನಾನು ಡೈಲಿ 2 ಟೈಮ್ ಆದರೂ ನಾನು ವೇರ್ ಮಾಡ್ತಾಯಿದ್ದೀನಿ. 2 ಟೈಮ್ ಮಾಡೋದಕ್ಕೋಸ್ಕರ ನಂಗೆ ಬೆಸ್ಟ್ ರಿಸಲ್ಟ್ ಕೂಡ ನನಗೆ ಸಿಕ್ಕಿದೆ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇಷ್ಟು ಇದಾಗಬೇಕು, ಇದು ಫುಲ್ಲು ಡ್ರೈ ಆಗಬೇಕು. ತುಂಬ ಅಂದರೆ ತುಂಬಾ ಡ್ರೈ ಆಗಬೇಕು. ಡ್ರೈ ಆದಮೇಲೆ ನಾನು ನಿಮಗೆ ನನ್ನ ಫೇಸ್ ಯಾವ ಥರ ಇರುತ್ತೆ ಅಂತ ನಾನು ನೆಕ್ಸ್ಟ್ ಇವಾಗ ತೋರಿಸ್ತೀನಿ. ಸ್ವಲ್ಪ ಸುಮ್ಮನೆ ಯಾವ ಥರ ಮಾಡಿಕೊಂಡು ಕೈಗೆ ಈ ಥರ ರಬ್ ಮಾಡಬೇಕು ನೀವು. ಈ ಥರ ಎಲ್ಲ ಫುಲ್ಲು ರಬ್ ಮಾಡಬೇಕು. ಎಲ್ಲೆಲ್ಲಿ ಹಚ್ತೀರೋ ಅಲ್ಲೆಲ್ಲ ಹಿಂಗೆಲ್ಲ ರಬ್ ಮಾಡಿ, ಯಾಕಂದರೆ ವೈಟ್ ಡರ್ಟ್ಸ್ ಎಲ್ಲ ಇದ್ದರೆ ಅದೆಲ್ಲ ಅದು ರಿಮೂವ್ ಆಗುತ್ತೆ. ಇಷ್ಟು ರಬ್ ಮಾಡಿದ್ರೆ ಸ್ಕಿನ್ ಎಲ್ಲ ತುಂಬ ಶೈನಾಗಿ ಬರುತ್ತೆ. ಈ ಥರ ರಬ್ ಮಾಡಬೇಕು. ರಬ್ ಮಾಡಾದಮೇಲೆ ಈ ಥರ ಟವಲ್ ತೊಗೊಂಡು ಜಾಸ್ತಿ ನೀವು ಜಾಸ್ತಿ ರಫಾಗೂ ಕೂಡ ಯೂಸ್ ಮಾಡಬಾರ್ದು, ಯಾಕಂದರೆ ಅವಾಗ ತಾನೇ ನೀವು ಫೇಸ್ನ ವಾಶ್ ಮಾಡಿರ್ತೀರಲ್ಲ. ಮತ್ತು ನೀವು ಯಾವುದು ಫಸ್ಟು ವಾಶ್ ಮಾಡಬೇಕಾದ್ರೆ ಬರೀ ಕೈಯಲ್ಲಿ ಈ ಥರ ರಬ್ ಮಾಡ್ಕೊಂಡು ಅಷ್ಟೇ ನೀವು ವಾಶ್ ಮಾಡಬೇಕು. ಮತ್ತು ನೆಕ್ಸ್ಟು ಇನ್ನೊಂದು ಟೈಮ್ ನೀವು ಹಂಗೆ ಯೂಸ್ ಮಾಡ್ಕೊಳ್ಳಿ. ಫೇಸ್ನ ನೀವು ಯಾವ ಸೋಪ್ ಯೂಸ್ ಮಾಡ್ತಾ ಇರ್ತೀರ ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ, ಯಾಕಂದರೆ ಅರಿಶಿನ ಇರುತ್ತಲ್ಲ, ಅರಿಶಿನನೂ ಕೂಡ ತುಂಬ ಎಫೆಕ್ಟ್ ಇರುತ್ತೆ, ಅದು ಜಾಸ್ತಿ ಇರಲೂಬಾರ್ದು. ಅದಕ್ಕೋಸ್ಕರ ಈ ಥರ ಇಷ್ಟು ನೋಡಿ, ಆವಾಗಲೂ ಇವಾಗಲೂ ಗ್ಲೋ ಎಷ್ಟು ಬಂದಿದೆ. ಗ್ಲೋಗಿಂತ ನೋಡಿ ಇಲ್ಲಿ ಸಾಫ್ಟ್ನೆಸ್ ಅಂತೂ ತುಂಬ ಬರ್ತಾಯಿದೆ. ನನಗಂತೂ ಬೆಸ್ಟ್ ರಿಸಲ್ಟ್ ಕೊಟ್ಟಿದೆ. ನೀವು ಕೂಡ ಟ್ರೈ ಮಾಡಿ, ನಿಮಗೂ ಕೂಡ ಬೆಸ್ಟು ರಿಸಲ್ಟ್ ಕೊಡುತ್ತೆ. Thank you so much. ಇದೇ ಥರ ನೆಕ್ಸ್ಟ್ ವೀಡಿಯೋ ಬೇಕಂತಂದರೆ ನನಗೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ, ಸಬ್ಸ್ಕ್ರೈಬ್ನ ತಪ್ಪದೆ ಮಾಡಿ. Thank you so much.